ಚಿಂದಿ ಉಡಾಯಿಸೋ ಖಾರ ಬಣ್ಣ ರುಚಿಯನ್ನು ನೀಡುತ್ತದೆ.
ಆಚಿ ಮೆಣಸಿನ ಪುಡಿ ಚಿಂದಿ ಉಡಾಯಿಸೋ ಖಾರ ಬಣ್ಣ ರುಚಿ.
ಪಂಜಾಬ್ ನ್ಯಾಷನಲ್ ಬ್ಯಾಂಕ್ ಹಗರಣ ಪ್ರಕರಣ ಸಂಬಂಧ nirav modi ಸಹೋದರ nehal modi ಅರೆಸ್ಟ್ ಆಗಿದ್ದಾರೆ. ನಿನ್ನೆ ಅಮೆರಿಕಾದಲ್ಲಿ ಬಂಧನ ಆಗಿದೆ. ಪೊಲೀಸರು ನಿನ್ನೆ ಅಮೆರಿಕದಲ್ಲಿ ಬಂಧಿಸಿದ್ದಾರೆ. ಪಂಜಾಬ್ ನ್ಯಾಷನಲ್ ಬ್ಯಾಂಕ್ ಹಗರಣ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ nirav modi ಸಹೋದರ nehal modi ಅರೆಸ್ಟ್ ಆಗಿರೋದು. ನಿನ್ನೆ ಅಮೆರಿಕದಲ್ಲಿ ಅರೆಸ್ಟ್ ಆಗಿದ್ದಾರೆ. ಭಾರತದ ಕೋರಿಕೆ ಮೇರೆಗೆ ಅಮೆರಿಕ ಪೊಲೀಸರು ಬಂಧಿಸಿದ್ದಾರೆ. ಗಡಿಪಾರು ಮಾಡುವಂತೆ ಇಡಿ ಹಾಗೂ ಸಿಬಿಐ ಅಧಿಕಾರಿಗಳು ಮನವಿ ಮಾಡಿಕೊಂಡಿದ್ದಾರೆ. ಜುಲೈ 17ನೇ ತಾರೀಕು ಜಾಮೀನು ಅರ್ಜಿಯ ವಿಚಾರಣೆ ಕೂಡ ಇದೆ. 13,600 ಕೋಟಿ ರೂಪಾಯಿ PNB ಹಗರಣದಲ್ಲಿ ಭಾಗಿಯಾಗಿದ್ದಾರೆ ಎನ್ನುವಂತ ಗಂಭೀರ ಆರೋಪ ಇದೆ. ವಜ್ರ ವಂಚನೆ ಆರೋಪವೂ ಕೂಡ nehal modi ಮೇಲಿದೆ. ಇನ್ನು ಬಂಧನ ಹೇಗಾಯ್ತು ಅಂತ ನಾವು ಗಮನಿಸೋದಾದ್ರೆ, 2019ರಲ್ಲಿ ಇಂಟರ್ಪೋಲ್ ರೆಡ್ ಕಾರ್ನರ್ ನೋಟಿಸ್ ಅನ್ನ ಜಾರಿ ಮಾಡಲಾಗಿತ್ತು. ಎಲ್ಲೇ ಸಿಕ್ಕರೂ ತಕ್ಷಣಕ್ಕೆ ಅರೆಸ್ಟ್ ಮಾಡಬೇಕು ಅಂತ. ನಂತರ ಜಾಗತಿಕವಾಗಿ ಹುಡುಕಾಟ ಕೂಡ ಪ್ರಾರಂಭ ಆಯಿತು. 2021ರಲ್ಲಿ ಸಿಬಿಐ ಇಡಿಗೆ ಅಮೆರಿಕದಲ್ಲಿರೋದ್ರ ಬಗ್ಗೆ ಮಾಹಿತಿ ಸಿಕ್ಕಿತ್ತು. ಬಳಿಕ ಆತನ ಹಸ್ತಾಂತರಕ್ಕೆ ಮನವಿ ಮಾಡಿದ್ರು ಇಡಿ ಹಾಗೂ ಸಿಬಿಐ ಅಧಿಕಾರಿಗಳು. ಇತ್ತೀಚೆಗಷ್ಟೇ ಭಾರತದ ಕೋರಿಕೆ ಮೇರೆಗೆ ಅಮೆರಿಕದಲ್ಲಿ ಅವರನ್ನ ಅರೆಸ್ಟ್ ಮಾಡಲಾಗಿದೆ. ನಿಹಾಲ್ ಹಾಗೂ ನೀರವ್ ಜೊತೆಗೆ ಶೆಲ್ ಕಂಪನಿಗಳ ಮೂಲಕ ಹಣ ವಂಚನೆ ಮಾಡಿರೋ ಆರೋಪ ಇದೆ. ಸಾಕ್ಷ್ಯಗಳನ್ನ ನಾಶಪಡಿಸಿದ್ದಾರೆ ಅಂತ ಇಡಿ ಮತ್ತು ಸಿಬಿಐ ಹೇಳ್ತಾ ಇವೆ. ಅಂದ್ರೆ ಒಂದಷ್ಟು ಮೂಲಗಳ ಪ್ರಕಾರ, ಅವರು ಮಾಹಿತಿ ಕಲೆ ಹಾಕಿರೋ ಪ್ರಕಾರ, ಅವರು ತನಿಖೆ ಮಾಡಿರೋ ಪ್ರಕಾರ ಇಷ್ಟೆಲ್ಲ ಮಾಹಿತಿಗಳು, ಆರೋಪಗಳು ಇರುವಂಥದ್ದು. ಸದ್ಯ ಈಗ ಅರೆಸ್ಟ್ ಅಂತೂ ಆಗಿದೆ. ಅವರನ್ನ ಭಾರತಕ್ಕೆ ಒಪ್ಪಿಸಬೇಕು ಅಥವಾ ಅಲ್ಲಿಂದ ಗಡೀಪಾರು ಮಾಡಬೇಕು ಅನ್ನುವಂಥದ್ದು ಕೂಡ ಇದೆ. ಇಡಿ ಹಾಗೂ ಸಿಬಿಐ ಅಧಿಕಾರಿಗಳು ಈ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ತನಿಖೆ ನಡೆಸ್ತಾ ಇದ್ರು. ಈಗಾಗಲೇ ನಿಹಾಲ್, ನೀರವ್ ಜೊತೆಗೆ ಶೆಲ್ ಕಂಪನಿಗಳ ಮೂಲಕ ಹಣ ವಂಚನೆ ಮಾಡಿರುವಂಥ ಗಂಭೀರ ಆರೋಪ ಇದೆ. ಸದ್ಯ ಅರೆಸ್ಟ್ ಅಂತೂ ಆಗಿದೆ. 2019ರಲ್ಲಿ ಇಂಟರ್ಪೋಲ್ ರೆಡ್ ಕಾರ್ನರ್ ನೋಟಿಸ್ ಅನ್ನ ಜಾರಿ ಮಾಡಲಾಗಿತ್ತು. ಅಂದ್ರೆ ಕಂಡ ತಕ್ಷಣ ಅರೆಸ್ಟ್ ಮಾಡಬೇಕು ಅಂತ ರೆಡ್ ಕಾರ್ನರ್ ನೋಟಿಸ್ ಜಾರಿಯಾಗಿತ್ತು. 2021ರಲ್ಲಿ ಸಿಬಿಐ ಇಡಿಗೆ ಅಮೆರಿಕದಲ್ಲಿದ್ದಾರೆ ಅನ್ನೋದ್ರ ಬಗ್ಗೆ ಮಾಹಿತಿ ಸಿಕ್ಕಿತ್ತು. ಅಮೆರಿಕದಲ್ಲೇ ಈಗ ಅರೆಸ್ಟ್ ಆಗಿರೋದು nehal modi.